ನಮಸ್ಕಾರ ಸ್ನೇಹಿತರೆ, PS agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ ಐಡಿಗೆ DM ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಸಮಾರಂಭ ಇರಲಿ, ಕಾಂಟ್ಯಾಕ್ಟ್ ಮಾಡಿ NK Pro Events. NK Pro Events balloon decoration, birthday decoration, anniversary, flower decoration, engagements, wedding events, ಹಳ್ಳಿ decoretion, ಫೋಟೋಗ್ರಫಿ ಹಾಗೂ ವಿಡಿಯೋಗ್ರಫಿ, ಕ್ಯಾಟರಿಂಗ್, ಗೃಹ ಪ್ರವೇಶ, ಪ್ರೀ ವೆಡ್ಡಿಂಗ್, ಸ್ಕೂಲ್ ಮತ್ತು college events, flower decorations, light and DJ sounds, car decoration, ನಾಮಕರಣ ಸಮಾರಂಭ. ಫ್ರೆಂಡ್ಸ್, ಯಾವುದೇ ತರಹದ ಸಮಾರಂಭ ಇರಲಿ, ಕಾಂಟ್ಯಾಕ್ಟ್ ಮಾಡಿ NK Pro Events.